Karnataka ರಾಜ್ಯದಾಗ ಉತ್ತರ ಕರ್ನಾಟಕದಾಗ ಒಂದು ಅಪರೂಪದ ಒಳ್ಳೆ ಶಾಸಕನ ಆಯ್ಕೆ ಮಾಡೋ ಸಲುವಾಗಿ ನಂಬರ್ ಒನ್ ಚಾನಲ್ ಎತ್ತ ಸಾಗತೈತಿ ಗೊತ್ತೈತೇನ್ರಿ? ಈಗ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರ ಕ್ಷೇತ್ರದ ಶಾಸಕ, ಸ್ಮಾರ್ಟ್ ಹೀರೋ, ಯಂಗ್ ಎನರ್ಜಿಕ್ ಹುಡುಗ. ಆ ಹುಡುಗಂದ ಸ್ಟೋರಿ ಈ ಹಿಂದಕ್ಕಲೆ ಕಳೆದ ವರ್ಷ ಮಾಡಿದಾಗ ರಾಜ್ಯಾದ್ಯಂತ ಜನ ನೋಡಿ ಲಕ್ಷಾಂತರ ಜನ ವೀಕ್ಷಣೆ ಮಾಡಿ ಅನೇಕ ಕಮೆಂಟ್ಗಳನ್ನ ಹಾಕಿದ್ರು. ಅವ್ರು ಯಾರು, ಆ ವ್ಯಕ್ತಿ ಯಾರು, ಆ ಶಾಸಕನ ಸ್ಟೋರಿ ಇವತ್ತು ಜಮಖಂಡಿಯ ಮನೆ ಮಗನಂತೆ ಜನರ ಪರಿಚಿತನಾಗಿ ಒಂದು ಸ್ವಾಭಿಮಾನ ಕುಟುಂಬದಿಂದ ಬಂದಂಥ ಒಂದು ಯುವಕ, ಬಡವರು ಯಾರೇ ಬರಲಿ ಮನೆಗೆ ಕರೆದು ಮಾತನಾಡಿಸುವಂಥ ಆನಂದ ನ್ಯಾಮಗೌಡ ಹೆಸರು ಗೊತ್ತೈತಲ್ರಿ ಎಲ್ಲರಿಗೂ? ಭಾಳ ನಕ್ಕ ಬಿಡ್ತಿರಲ್ಲ. ಆನಂದ ನ್ಯಾಮಗೌಡ ಅಂದ್ರೆ ಯಾವಾಗಲೂ ಆನಂದ ಅಂತ ದೇವ್ರ ಹೆಸರು ಕೊಟ್ಟಾನಂದ ಮೇಲೆ ಯಾವಾಗಲೂ ಆನಂದದಿಂದ ಇರುವಂಥ ವ್ಯಕ್ತಿ. ಅದೇ ಆನಂದ ನಗುಮುಖದ ಶಾಸಕ ಜಮಖಂಡಿ ಭಾಗದಾಗ ಮತ್ತೆ ಎರಡನೇ ಸಲ ಆರಿಸಿ ಬಂದ ಇನ್ನು ಮೂರನೇ ಸಾರಿ ಮಂತ್ರಿ ಆಗ್ತಾರೆ ನೋಡಕೋತ ನಡ್ರಿ. ಅವರ ತಂದೆಯ ಒಂದು ಮಾರ್ಗದರ್ಶನ, ತಂದೆಯ ಒಂದು ಸ್ವರ್ಗವಾಸಿಯಾದಂಥ ತಂದೆಯ ಆಶೀರ್ವಾದ ಆ ಆನಂದ ನ್ಯಾಮಗೌಡ ಮೇಲೆ ಐತೆ ಅಂದಮೇಲೆ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇದೇ ಯುವಕ ಆನಂದ ನ್ಯಾಮಗೌಡ ವಿಧಾನಸಭೆ ಪ್ರವೇಶ ಮಾಡಿ ಮಂತ್ರಿ ಸಹಿತ ಆಗತಾನ. ಅದರ ಸಲುವಾಗಿ ಕೆಲವು ಖಾತೆಗಳು ರಿಸರ್ವ್ ಅದಾವ್ರಿ. ಯಾವ ಖಾತೆ ರಿಸರ್ವ್ ಅಂತ ಇರ್ಬೇಕು ಕಾಕ, ಏನು ಆನಂದ ನ್ಯಾಮಗೌಡ ಖಾತೆ ಯಾವ ರಿಸರ್ವ್ ಕೊಟ್ಟಿ ಅಂತೇಳಿ? ಯುವಜನ ಸೇವಾ ಕ್ರೀಡಾ ಇಲಾಖೆ, kannada ಸಂಸ್ಕೃತಿ ಇಲಾಖೆ, ಮನಸ್ಸು ಪಟ್ಟಂದ್ರ ಅನೇಕ ಬೃಹತ್ ಕಾಮಗಾರಿ, ಕೈಗಾರಿಕೆ ಉದ್ಯಮ ಖಾತೆ ಸಹಿತ ಆನಂದ ನ್ಯಾಮಗೌಡ ಕೊಡ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕಕ್ಕೆ ಪದೇ ಪದೇ ಬೃಹತ್ ಕೈಗಾರಿಕೆ ಮತ್ತು ಸಣ್ಣ ಕೈಗಾರಿಕೆಗಳು ಮ್ಯಾಗಿಂದ ಮ್ಯಾಗ ಬಂದಾವ್ರಿ. ಈ ಹಿಂದಕಲೆ ನಾ ಹೇಳಿದ್ನಿ, ಆನಂದ ನ್ಯಾಮಗೌಡ ಒಳ್ಳೆಯ ವ್ಯಕ್ತಿ, ಶಾಸಕ ಆಗಲಿಕ್ಕೆ ಅರ್ಹತೆ ಪಡೆದಂಥ ವ್ಯಕ್ತಿ. karnataka ರಾಜ್ಯದಲ್ಲಿ ಯಾರಿ ಜೊತೆನೂ ವೈಷಮ್ಯ ಮತ್ತು ದ್ವೇಷ ಭಾವನೆಯ ರಾಜಕಾರಣ ಮಾಡಲಾರದಂಥ ಆನಂದ ನ್ಯಾಮಗೌಡ ಇವತ್ತು ಐವತ್ತು ಸಾವಿರ ಮತಗಳ ಅಂತರದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ನಾವು ಆರಿಸಿ ತರ್ತೇವೆ ಅಂಥೇಳಿ ಜಮಖಂಡಿ ಮಹಾಜನತೆ ನಮಗೆ ಹೇಳ್ತಾರಂದ್ರೆ ಎಷ್ಟು ಹೆಮ್ಮೆ ರೀ ಆನಂದ ನ್ಯಾಮಗೌಡ ಬಗ್ಗೆ. ಯಾಕೆ ಆನಂದ ನ್ಯಾಮಗೌಡನ ಆರಿಸಿ ತರ್ಬೇಕು, ಯಾಕೆ ಆನಂದ ನ್ಯಾಮಗೌಡನ ಮತ್ತೆ ಶಾಸಕ ಮಾಡ್ಬೇಕು, ಆನಂದ ನ್ಯಾಮಗೌಡನ ಯಾಕೆ ಮಂತ್ರಿ ಮಾಡ್ಬೇಕು ಅಂತ ನಿಮ್ಮ ತಲೆಯಾಗ ಹೊಳ್ಯಾತಿರ್ಬೇಕು. ಆದ್ರೆ ನನಗೆ ಬಾತ್ಮಿ ಬಂದದ ಪ್ರಕಾರ ನಾನು ನಿಮ್ಮ ಮುಂದೆ ಹೇಳಬೇಕು, ನಿಮ್ಮ ಜೊತೆ ನಾ ಹಂಚ್ಕೋಬೇಕು. ಅದೇ number one channel ground report. ಇವತ್ತು ಜಮಖಂಡಿಯಲ್ಲಿ ಹೋಗ್ರಿ, ಎಲ್ಲೋ ಹೋಗ್ರಿ, ಆನಂದ ನ್ಯಾಮಗೌಡು ಪ್ರತಿಯೊಂದು ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ. ಬೆಳ್ಳಂ ಬೆಳಗ ಅಂಗನವಾಡಿ ಕೇಂದ್ರಗಳಿಗೆ ಹೋಗ್ತಾರೆ. ಅಲ್ಲಿ ಯಾವ ಆಹಾರ ಫುಡ್ಗಳನ್ನ ಸರಬರಾಜು ಮಾಡಕತ್ತಾರೆ ಎಲ್ಲೋ ಬಡ ಮಕ್ಕಳಿಗೆ ಮುಟ್ಟುವಂಥ ವ್ಯವಸ್ಥೆ. ಆಸ್ಪತ್ರೆಗೆ ದಿಢೀರ್ ಹೋಗ್ತಾರೆ, ಕಂದಾಯ ಇಲಾಖೆ ತಹಸೀಲ್ದಾರ್ ಕಚೇರಿಗೆ ಹೋಗ್ತಾರೆ. ಬಡಪಾಯಿ ಜನರಿಗೆ ವೃದ್ಧಾಪ್ಯ ವೇತನ ಯಾವುದು ವಿಧವಾ ವೇತನ ಸರಿಯಾಗಿ ಮುಟ್ಟಾತೈತಿಲ್ಲೋ ಅಂಥೇಳಿ ಯಾವ ಶಾಸಕ ನೋಡ್ತಾನ್ರಿ ಇವತ್ತು ದಿಢೀರ್ ಭೇಟಿ ಕೊಟ್ಟು?
ಕುಮಾರ್ ಬಂಗಾರಪ್ಪ ಮಾಡಾಕತ್ತಿರ್ಬೇಕು ಅದನ್ನ ಕೆಲಸ. ಅದರ ಪ್ರೇರಣೆಯೊಂದಿಗೆ ಆನಂದ ನ್ಯಾಮಗೌಡ ಮೊದಲಿಂದನೂ ಮಾಡ್ಕೋತ ಬಂದಾರ. ಸಣ್ಣ ವಯಸ್ಸಿನ ಯುವಕ, ರಾಜಕೀಯ ಭವಿಷ್ಯದ ನಾಯಕ, ಇನ್ನೂ ಬಹಳ ಒಳ್ಳೆ ಫ್ಯೂಚರ್ ಐತಿ ಆನಂದ ನ್ಯಾಮಗೌಡಗ. ಇನ್ನೂ ಆನಂದ ನ್ಯಾಮಗೌಡ ಉನ್ನತ ಸ್ಥಾನಕ್ಕೆ ಬೆಳೀಲಿ, ಮಂತ್ರಿಯಾಗಿ ಬರಲಿ. ಇದೇ ಜಮಖಂಡಿ ಜನತೆ, ಉತ್ತರ karnataka ದ ಬಸವಣ್ಣನ ನಾಡಿನ ಜನತೆ ಬಹಳ ತುಂಬ ಆಸೆ ಇಟ್ಕೊಂಡು ಕೊಡ್ತಾರ. ಅದರ ಸಲುವಾಗಿ ಆನಂದ ನ್ಯಾಮಗೌಡಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ತಾರೆ. ಏನು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾರ ಆನಂದ ನ್ಯಾಮಗೌಡ, ಯಾವ ರೀತಿಯಲ್ಲಿ ಅನುದಾನ ತಂದಾರ, ಪ್ರತಿಯೊಂದು ಕ್ಷೇತ್ರದಲ್ಲಿ ಜನರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡಾರ. ಸರ್ವ ಜಾತಿಯ ಸಮಾನತೆಯ ಸಾಕಾರ ಮೂರ್ತಿ ಆನಂದ ನ್ಯಾಮಗೌಡ ಅವರು ಕೆಲವು ದೃಶ್ಯಗಳನ್ನ ಹಾಕಾಕತನ ನೋಡ್ರಿ. ಮತ್ತೆ ಬೇರೆ ಸುದ್ದಿಯೊಂಗ ಕಾಕ ಮತ್ತೊಬ್ಬ ಅಪರೂಪದ ಶಾಸಕ, ಒಳ್ಳೆಯ ಶಾಸಕನ ಸ್ಟೋರಿ ತೊಗೊಂಬರಕ್ಕೆ ಹೋಗ್ತಾನ. ಹಂಗಾದ್ರೆ ಆನಂದ ನ್ಯಾಮಗೌಡನ ಸ್ಟೋರಿ ನೋಡಿದ ತಕ್ಷಣ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ.